ಧನ್ಯವಾದಗಳು ಸಿ ಕೆ ಶನಿಕರಿ ಸಾಹೇಬರಿಗೆ. Urvi Life Management Private Limited ಕಂಪ್ನಿಯ founder, head of the department M D sir ಹಾಗೂ ಯಾವಾಗ ಕರೆದ್ರು ನಮ್ಮ ಕರೆಗೆ ಹೋಗಿ ಕೊಡುವಂಥ, ಯಾರ್ಯಾರು ನಮ್ಮ ಜೊತೆ ಬರ್ತಾರಲ್ಲ ಅವರಿಗೆ ಒಳ್ಳೆ ಕರಿಯರ್ ಕೊಡಬೇಕಾಗ ಕೊಡ್ಬೇಕಂತೇಳಿ ವಿಚಾರ ಮಾಡಿದಂಥ, ಈ ಭೂಮಿ ಹಾಳಾಗಕತ್ತೈತಿ, ಆ ಭೂಮಿಗೆ ಏನ್ರೆ ಒಳ್ಳೇದನ್ನ ಮಾಡ್ಬೇಕಂತೇಳಿ ಬಂದಂಥ ಅವ್ರದ್ದು education M S C agri ಆದಂಥ ನಮ್ಮ ಒಳ್ಳೆಯ ಟೀಮ್ ಲೀಡರ್ ಆದಂಥ, ನಾವು ಎಮ್ ಡಿನೂ ಅನ್ಬೋದು, ಟೀಮ್ ಲೀಡರ್ ಅನ್ಬೋದು, ತಂದೆನೂ ಅನ್ಬೋದು, ತಾಯಿನೂ ಅನ್ಬೋದು ಅಂತ ಭೋಜನಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಅದೇ ರೀತಿ ಇಲ್ಲಿ ನೀವು ಫಸ್ಟ್ ಬಂದವರು, ಇವತ್ತೇ ಬಂದವರು ಇರ್ತೀರಿ, ಹಿಂದಿನಿಂದ ಅದಾವರು ನಮ್ಮ ಜೋಡಿ ಇದ್ದವರು ಅದೇರಿ. ಇವತ್ತ ಬಂದವ್ರಿಗೆ ಏನು ಅನಿಸ್ತಂದ್ರೆ, ಇವ್ರು ಹೇಳೋದು ಖರೆ ಐತೋ ಸುಳ್ಳು ಐತೋ ಗೊತ್ತಿಲ್ಲ. ಇಂಥವ್ರು ಯಾಕೆ ಹಂಗೆ ಅನ್ನಿಸ್ತಂದ್ರೆ, ಮಾರ್ಕೆಟ್ದಾಗ ದಿವಸ ಹತ್ತು ಕಂಪನಿ ಬರ್ತಾವ, ಹತ್ತು ಹೋಗ್ತಾವ. ಈಗ ರೈತರು ನಿಮ್ಮ ತೋಟಕ್ಕೆ ಎಷ್ಟು ಮಂದಿ ಬರ್ತಾರೆ ದಿವ್ಸಕ್ಕೆ ಬ್ಯಾಗ್ ತೊಗೊಂಡ? ಭಾಳ ಮಂದಿ ಬರ್ತಾರೆ. ಏನೇನು ಕೊಟ್ಟು ಹೋಗ್ತಾರೆ ಅವ್ರಿಗೆ ಗೊತ್ತಾ, ಏನೇನು ತಗೋತಿರೋ ನಿಮಗೆ ಗೊತ್ತಾ? ಈ ರೈತರದೊಂದು ಸ್ವಭಾವ ಏನಂದ್ರೆ, ಚೆನ್ನಾಗಿ ಮಾತಾಡ್ರೆ ಹ್ಞೂ ಅಂದ್ಬಿಡ್ತಾರೆ, ಹೌದಲ್ರಿ? ಭಾಳ ಚಂದ, ಏ ಭಾಳ ಚಲೋ ಐತ್ರಿ, ಹಂಗೆ ಐತ್ರಿ, ಹಿಂಗೆ ಐತ್ರಿ ಅಂದ್ಕೂಡ್ಲೆ ಅವ ತೊಗೊಂಡ ನೀವು ತೊಗೊಂಡ ಅಂತ ಹೇಳಿ ಕೂಡಲೇ ಯಾಸ್ ಅಂದ್ಬಿಡ್ತೀರಿ. ಆ ನಂತರ ಮುಂದೆ ಅದ್ರಾಗ ಏನೈತಿ ಏನಿಲ್ಲ ಅದೇನು ಜೈ ನೋಡೋದಿಲ್ಲ ಹೆಚ್ಚ ಹೆಚ್ಚ. ಕೆಲವೊಬ್ರು ಈಗ ಭಾಳ ಹುಷಾರಾಗ್ಯಾರ. ಈಗ ಹೆಂಗೆ ಅಂತಾರಂದ್ರೆ, ಹ್ಞೂ ಅದ್ರಾಗ ಏನು ಕಂಟೆಂಟ್ ಐತಿ, ಅದು ಏನು ಕೆಲಸ ಮಾಡ್ತೈತಿ, ಅದು ಯಾರಿಗೆ ಕೊಟ್ಟು ನಡಿ ನಾ ಹೊಲ ನೋಡ್ತೀನಿ ಅನ್ನೋರು ಕೆಲವೊಬ್ರು ಅದಾರ. ಈಗ ಕೆಲವೊಬ್ರು ಏನೇನೋ ಮಾಡಿ ಏನೇನೋ ಮಾಡ್ಯಾರ ಮಾರ್ಕೆಟನ್ನು. ಈಗ ಹೆಂಗಾಗೈತೆ ಅಂದ್ರೆ, ಬಿಸಿ ಹಾಲು ಕುಡಿದು ಬಾಯಿ ಸುಟ್ಕೊಂಡೈತಿ ಈಗ. ಯಾರು? ಎಲ್ಲಾರು, ನಾವು ನೀವು ಎಲ್ಲಾರು ಕೂಡ. ನಾವು ಮಜ್ಜಿಗೆ ತಂದೀವಿ ನಿಮ್ಮ ಮುಂದೆ, ತಗೋರಿ ನೋಡ್ರಿ ಹೆಂಗೈತೆ ಅಂತೇಳಿ. ನೀವು ತಗೋವಾರಿ, ಊದಾಕತ್ತೀರಿ ಅದನ್ನು. ಯಾಕ ಸುಟ್ಟತೋ ಇಲ್ಲ ಯಾರು ಗೊತ್ತು ಮರ, ನಿನ್ನಂಗ ಇದ್ದ ಅವನು ಒಬ್ಬ ಇದನ್ನ ಮಾಡಿ ಹೋಗ್ಯಾರು. ಮತ್ ನೀ ಏನ್ ಮಾಡ್ತಿ ಗ್ಯಾರಂಟಿ ಇಲ್ಲ ಅಂತೇಳಿ ಅಣುವಂತ ಸಂಶಯ ಭೂತ ಒಳಗ್ ಕಾಡತ್ತಿರ್ತತ್ರಿ ಎಲ್ಲರಿಗೂ. ಅಂಥದ್ರಾಗ ಯಾರೇ ಒಬ್ರು ಧೈರ್ಯ ಮಾಡಿ ನಮ್ಮ ಕುಂಬಾರ ಸಾಹೇಬ್ರನ್ನಂತವ್ರು ಮೊದಲು ಮುಂದೆ ಬರ್ತಾರೆ, ನಡಿ ನೋಡೋಣ ನಮ್ಮ ಹೊಲಕ್ಕೆ ಯೂಸ್ ಮಾಡ್ತೀನಿ ಅಂತೇಳಿ. ನಮ್ಮ ಕುಂಬಾರ ಸಾಹೇಬ್ರ ಒಂದು ಸ್ಟೋರಿ ಹೇಳ್ತೀನಿ ನಿಮಗೆ. ಫಸ್ಟ್ ಇಲ್ಲಿ ರಾಮದುರ್ಗ ಎಂಟ್ರಿ ಆದಾಗ ಕುಂಬಾರ ಸಾಹೇಬ್ರು ನಮ್ಮನ್ನ ಹಿಂಗ ನೋಡಿದ್ರು.
ಊದಿ ಊದೇ ನೋಡಿದ್ರು ನಮ್ಮನ್ನವ್ರು, ಸ್ವಲ್ಪ ಜೋರ್ಲೇನ ಊದಿದ್ರು. ಹೆಂಗೆ ಮಾಡಿದ್ರು ಅಂದ್ರೆ ರೀ, ಇವ್ರು ಎಷ್ಟು ಊದಿದ್ರೆ ನಿಂದಿರ್ತಾರಿಲ್ವ ಅಂತೇಳಿ ನಮ್ಮ ಕೆಪಾಸಿಟಿ ನೋಡತ್ತಿದ್ರು ಅವ್ರು. ನಮ್ಮ ಕಡೆ ಮಜ್ಜಿಗೆ ಅದಾವ ಪಕ್ಕ ಗೊತ್ತೈತಿ ನಮಗೆ, ಫ್ರಿಜ್ನೇನೋ ತಂದೀವಿ ಅದು ನಮಗೆ ಗೊತ್ತೈತಿ, ನಾವ್ಯಾಕೆ ಅನ್ಸ್ಬೇಕಾಗೈತಿ? ಪ್ರಾಡಕ್ಟ್ನ್ಯಾಗ ಕೆಪಾಸಿಟಿ ಐತಿ, ದಮ್ ಐತಿ, ನಾವ್ಯಾಕೆ ಅನ್ಸ್ಬೇಕಾಗೈತಿ? ಇಲ್ಲಿ ಬಂದಾಗ ಎಲ್ಲ ಮುಗೀತ್ರಿ, ಇನ್ನೇನ ನಾವು ಹೊರಡ್ಬೇಕಂತ ಹೊಂಟಿದ್ದೀವಿ. ರಾತ್ರಿ ಬಹುತೇಕ ಎಂಟೂವರೆ ಆಗಿತ್ತು ಅನ್ಸುತ್ತೆ ನನಗೆ, ರಾತ್ರಿ ಎಂಟೂವರೆ ಆಗಿತ್ರಿ. ರಾತ್ರಿ ಎಂಟೂವರೆಗೆ ಇಲ್ಲಿಂದ ನಾವು ಸಾಹೇಬರು ನಾವು ಕಾರ್ ತೊಗೊಂಡು ಹೊಂಟಿದ್ದೀವಿ. ಸರ್ ಒಂದು ಫೋನ್ ಮಾಡಿ ಹೇಳ್ತಾರೆ ಸರ್ ಇವ್ರು ನಮ್ಗೆ, ಹೋಗೋತ್ನಾಗ ಒಂದು ಮಾತು ಹೇಳ್ತಾರೆ, ಸರ ಅಲ್ಲೊಬ್ಬ ಅದಾನ್ರಿ, ಅವಾಗ ಒಂದು ಪ್ರಾಡಕ್ಟ್ ಕೊಟ್ಟು ಹೋಗ್ರಿ ಅಂತ. ನೋಡ್ರಿ ಎಷ್ಟು ಚಂದ ಹೋಗ್ತಿದ್ರು ಇವ್ರು. ಆಮೇಲೆ ನಾವು ಸುಮ್ ಕುಡ್ಲಿಲ್ಲ, ನಾವೇನು ಮಾಡಿದ್ವಿ, ಆಯ್ತು ರೀ ಸರ್ ನಡ್ರಿ ಅಂತೇಳಿ ಅದು ಪ್ರಾಡಕ್ಟ್ ಒಂದು ಎಂಟೂವರೆ ಎಂಟು ನೂರು ರೂಪಾಯಿ ಪ್ರಾಡಕ್ಟ್ ಅದು, ಅದ್ರ ಜೊತೆ ಒಂದು ಇನ್ನೊಂದು ಎರಡು ಪ್ರಾಡಕ್ಟನ್ನು ಕೊಟ್ಟಿದ್ವಿ ನಾವು ಅಲ್ಲಿ. ಹದಿನೈದು ನೂರು ರೂಪಾಯಿ ಪ್ರಾಡಕ್ಟ್, ಹದಿನೈದು ಲಕ್ಷ ರೂಪಾಯಿ, ಹತ್ತು ಹದಿನೈದು ಲಕ್ಷ ರೂಪಾಯಿ ಗಾಡಿ, ಕಂಪ್ನಿ ಎಮ್ ಡಿ ಸಾಹೇಬರು, ನಾವು ನಮ್ಮನ್ನಿಬ್ಬರು ಮೂರು ಮಂದಿನ ಊದಿ ಬಿಟ್ಟಿದ್ರಿ ಇವರು. ಆಮೇಲೆ ಎಂಟೂವರೆಗೆ ನಾವು ಹೊಂಟಿವಿ, ರೋಡ್ ಎಂತಾದ್ರಿ, ಎದುರಿಗೆ ಗಾಡಿ ಬಂದ್ರೆ ಹಿಂದೆ ತಗೋಬೇಕು ನಾವು, ಕಂಟ್ಯಾಗ ಏನೇನೋ ಇರ್ತದೆ ಎಲ್ಲೋ. ಆಮೇಲೆ ಅಲ್ಲೊಂದು ಗಾಣದ ಮನಿ ಇತ್ರಿ, ಅವ್ರ ಹೆಸರೇನ್ರಿ?
ಮುನ್ನಾಬಾಯಿ.
ಹಾ, ಮುನ್ನಾಬಾಯಿ ಅಂತ ನೋಡ್ರಿ, Munnabai M B B S ಅಲ್ಲ, ರಾಮದುರ್ಗ ಮುನ್ನಾಬಾಯಿ.
ಯಾವ? ಮುನ್ನಾ ದವಾಖಾನೆ ಆಂಬುಲೆನ್ಸ್ ಡ್ರೈವರ್.
ಸರ್ಗಲ್ ಸರ್ಗಲ್
ಹಾ, ಆಂಬ್ಯುಲೆನ್ಸ್ ಡ್ರೈವರ್ ಇದ್ರು ಅವರು.
ನಮ್ಮ ಮಳ್ಯಾನ.
ಹಾ, ನಿಮ್ಮ ನಿಮ್ಮ ಹಳೆ ಅವರು. ಆಮೇಲೆ ಅವ್ರಂತೆ ಹೋದಿವ್ರು ನಾವು ರಾತ್ರಿ ಎಂಟೂವರೆಗೆ ಹೋದಿವಿ, ಮಾತಾಡಿದ್ವಿ, ಪ್ರಾಡಕ್ಟ್ ಕೊಟ್ಟಿವಿ, ಎಲ್ಲ ಆತ್ರಿ, ಎಲ್ಲ ಆತು. ಅವ್ರೇನು ಹೆಚ್ಚು ಊದ್ಲಿಲ್ಲ ನಮ್ಗೆ ಅವ್ರು, ಯಾಕಂದ್ರೆ ಇವ್ರು ನಮ್ಮನ್ನ ಈ ಕಡೆ ಊದಿದ್ರು, ಅವ್ರನ್ನ ಆ ಕಡೆ ಊದಿದ್ರು. ಅವ್ರು ಏನು ಮಾಡಿದ್ರು, ಇಮ್ಮಿಡಿಯೇಟ್ ಅದನ್ನ ಯಾರು ಹೇಳ್ಯಾರ್ರಿ, ಕುಮಾರ್ ಸಾಹೇಬ್ರು ಹೇಳ್ಯಾರ ಅಂದ್ಕೊಳ್ಳೆ, ಇವ್ರು ಕುಮಾರ್ ಸಾಹೇಬ್ರು ಹೇಳ್ಬಿಟ್ಟಿದ್ರು ಅವ್ರು, ನಾನು ಸ್ವಲ್ಪ ಯೂಸ್ ಮಾಡೀನಪ್ಪ ಮತ್ತು ನೋಡಿ ನೀನು ಯೂಸ್ ಮಾಡಂತ. ಆಯ್ತು ರೀ ಸರ್ ಅಂತ ಅವ್ರು ಯೂಸ್ ಮಾಡಿದ್ರು. ಎಂಟೂವರೆಗೆ ಕೊಟ್ಟು ಹೋಗಿವ್ರಿ. ಆ ಮನುಷ್ಯ ಎಷ್ಟು ಪ್ರಾಂಪ್ಟ್ ಅಂದ್ರೆ ರೀ, ಮರುದಿವ್ಸ ಅದನ್ನ ಯೂಸ್ ಮಾಡಿಬಿಟ್ರು. ಮರುದಿವ್ಸ ಮರುದಿವ್ಸ ಯೂಸ್ ಮಾಡ್ಯಾರ್ರಿ. ಇವ್ರಿಗೂ ಡವ ಡವ ಇತ್ತದು, ಊದಿದ್ರಲ್ಲ ಹೆಂಗೆ ಆಕತ್ ಯಾರಿಗೆ ಗೊತ್ತು. ಆಮೇಲೆ ಒಂದು ಮೂರು ದಿವ್ಸಕ್ಕೋ ನಾಲ್ಕು ದಿವ್ಸಕ್ಕೋ ಅವ್ರು ಇವ್ರಿಗೆ ಫೋನ್ ಮಾಡ್ಯಾರ, ಒಗ್ಗೋಣಿನ ಮಂಜಾಳ ಹೋಗ್ಲಿ ಏನು ಕೊಟ್ಟಿಯೋ ನಾವು ನೈಟ್ ಗ್ಯಾದಿಗೆ ಆಗೈತಿ ಗ್ಯಾದಿಗೆ ಅಂತ ಹೇಳಿ ದಬಾಯಿಸಿ ಫೋನ್ ಮಾಡಿದ ಕೂಡಲೇ ಇವ್ರ ಫೋನ್ ನಮಗೆ ಶುರು ಆದವು. ಸರ ಬಾಕ್ಸ್ ತುಂಬ್ಕೊಂಬರ್ರಿ, ಸರ ಕಾರ್ ತುಂಬ್ಕೊಂಬರ್ರಿ, ಹಿಂಗ ಅಂದ ನಾವು ರಾಮದುರ್ಗದಾಗ ಹೆಜ್ಜೆ ಇಟ್ಟಿವ್ರಿ. ಅಲ್ಲಿಂದ ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗಿದ್ದು ಈ ಫ್ರಿಜ್ ತಕ ನಿಂತಿಲ್ಲ, ಇನ್ನು ಮುಂದೆ ನಿಂದ್ರಂಗೂ ಇಲ್ಲ. ಇನ್ನೊಂದು ಮಾತು ಏನು ಕೇಳಿದ್ರಿ ಸರ್, ಇದೇ ಒಂದು ಮಾತು ಏನಂದ್ರೆ ಅವರು, ಈ ಫ್ರಿಜ್ ವಿನ್ ಮಾಡಕ್ಕೆ ಏನು ಮಾಡಿದ್ರಿ ನೀವು ಅಂತೇಳಿ.
ಇದನ್ನ ಪ್ರಾಡಕ್ಟ್ ಬಂದಲ್ಲಿ ಏನಾಗ್ತದ ವಿಷಯ ರೀ, ಈಗ ಭಾಳಷ್ಟು ಕಂಪ್ನಿಗಳು ಬರ್ತಿದ್ದಲ್ರಿ. ಮುನ್ನಾಬಾಯಿ ಕೊಡಕ್ಕೆ ಹೋದಾಗ ನಾವು ಸ ಅವ್ರ ಮುಂದೆ ಇದ್ದಿದ್ದಿಲ್ಲ. ಯಾಕಂತಂದ್ರೆ ಪ್ರಾಡಕ್ಟ್ಗಳು ಎಲ್ಲಿ ಕೊಡ್ತೇವಲ್ಲ ರಿಸಲ್ಟ್ ಬರಂಗಿಲ್ಲ, ನಮಗೆ ಕಿರಿಕಿರಿ ಮಾಡ್ತಾರೆ. ಅದ್ರ ದಾರ್ಯಾಗ ನಾವು ಹೊಲ ಮಾಡೀನಿ ಅವರು. ಹಿಂಗಾಗಿ ಏನಾತಲ್ರಿ, ನಾನು ನಿನ್ನ ಪ್ರಾಡಕ್ಟ್ ರೊಕ್ಕ ಕೊಡೋ ಮಟ ಅಂತೂ ನಿಂದಿರ್ಲಿಲ್ಲ ನಾನು. ಅವ್ರಿಗೆ ಅವ್ರು ಏನಾರು ಬೇಕಂದ್ರೆ ನೋಡ್ಕೊಂತ ಹೋಗ್ಲಿ ಅಂತೇಳಿ. ಯಾಕಂದ್ರೆ ಅವಾಗ ಕಬ್ಬು ಕಟಾವು ನಮ್ಮ ಊರಾಗ ಆರ್ನೂರು ರೂಪಾಯಿ ಕಬ್ಬು ಸೀಸನ್ ಚಲೋ ಬಿಟ್ಟಿದ್ರಿ. ಒಂದು ಆಸೆ ಇವತ್ತು ನಮ್ಮ ಹೊಲ ಹೊಡಿಬೇಕಂತಂದ್ರೆ ಹದಿನೈದು ದಿನದಾಗ ಏಕದಮ್ ರಿಸಲ್ಟ್ ಬಂದ್ಬಿಡ್ತ್ರಿ. ಅದ ರಿಸಲ್ಟ್ ಬರಂತಲೇ ನಮ್ಮ ಹೊಲಕ್ಕೆ ಸಿಗಾಕ ಆಳಿಲ್ಲ ಅಂತಂದ್ರು ಮಸಾಲೆ ಇತ್ತು ಎಲ್ಲ ಒಂದಿಷ್ಟು ಹೊಲಗಳಿದೆ. ನಾನು ಸ್ವತಃ ಹೊಡೆದ್ಬಿಟ್ಟು ಒಂದ್ ಒಂದ್ ಇಪ್ಪತ್ತೆಂಟು ಮೂವತ್ತು ಪಂಪ್ ಹೊಡೆದ್ಬಿಟ್ನಿ. ನನಗೆ ಆರಾಮ್ ತಪ್ಪಿಬಿಡ್ತ್ರಿ. ಆರಾಮ್ ತಪ್ಪಿ ರಿಸಲ್ಟ್ ನಮ್ಮ ಹೊಲಗಳ್ನು ಚಲೋ ಬಂದು ಬಿಡ್ರಿ. ಮಸಾಲೆ ಅಥವಾ ಎಲ್ಲಾ ಕಡೆ ಹೊಡೆದ್ರಿ. ಇಲ್ಲಿ ಒಂದು ಎರಿಯೊಳಗೆ ಒಂದು ಹೊಲ ಐತ್ರಿ, ಅಲ್ಲಿ ಸಿಡಿ ಇತ್ತು. ಆ ಸಿಡಿ ಸಂಬಂಧ ನಾವು ಒಂದು ಹೊಲಕ್ಕೆ ಬಿಟ್ಟಿದ್ವಿ, ಉಳಿದಕ್ಕೆಲ್ಲ ಕೊಡ್ತೀವಿ. ಭಾಳ ಚಲೋ ರಿಸಲ್ಟ್ ಬಂದ್ರಿ. ಅಷ್ಟ ಯಾಕಂತಂದ್ರ ಕಂಪ್ನಿಗಳು ಭಾಳಷ್ಟು ಬಂದಾವಲ್ರಿ, ನಮಗೆ ಜವಾಬ್ದಾರಿ ಬೀಳಬಾರ್ದು, ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ಕಿರಿಕಿರಿ ಆಗ್ಬಾರ್ದು ಅಂತೇಳಿ ನಾ ಪ್ರಾಡಕ್ಟ್ ಏನು ಕೊಡಕ್ ಹೋಗಿಲ್ಲ, ಅದನ್ನ ಸಹಿತ ಜವಾಬ್ದಾರಿ ಹಾಕೋಲಿಲ್ಲ ನಾನು. ಅಷ್ಟು ಬೇಜವಾಬ್ದಾರಿ ಮಾಡೀನಿ. ಯಾಕಂತಂದ್ರೆ ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ನನ್ನ ಕೇಳಾರ ಅವ್ರ ಅವ್ರವ್ರ ಏನ್ ಬೇಕಾದ್ ಮಾಡ್ಲಿ ಅಂತೇಳಿ ಅಷ್ಟು ಮಾಡಿ ಕೇಸಿ ಇವ್ರನ್ನ ಅಷ್ಟ್ರ ಮಟ್ಟಿಗೆ ನೋಡಿಲ್ಲ. ಅವಾಗ ನಾ ಫಸ್ಟ್ ಬಂದಾಗ ನಾ ಇವ್ರನ್ನ ಒಟ್ಟ ಹಚ್ಕೊಳಕ ಹೋಗಿಲ್ಲ.
ಏನ್ ತಿಳ್ಕೊಂಡಿದ್ರು ನಮ್ಮನೆಯವರು? ಬಿಸಿ ಹಾಲ. ಈಗ ಏನ್ ತಿಳ್ಕೊಂಡಾರ್ರಿ? ಫ್ರಿಜ್ನ್ಯಾನ ಮಜ್ಜಿಗೆ. ಯಾವುದು? ನಿಮ್ಮ ಮನ್ಯಾಂದಲ್ಲ, ನಂದಿನಿ ಮಜ್ಜಿಗೆ. ತೊಗೊಂಬರ್ರಿ ಸರ, ತೊಗೊಂಬರ್ರಿ ಸರ. ಹಂಗ ಯಾವುದೋ ಒಂದು ಮನುಷ್ಯನ ವಿಶ್ವಾಸ ಕುಂದಿರ್ಬೇಕಂದ್ರ ನಾವು ಎಲ್ಲರೂ ಗಟ್ಟಿಯಾಗಿ ನಿಂದಿರ್ಬೇಕ್ರಿ. ಈಗ ನಿಮಗೆ ಒಂದು ಅಗದಿ ಬೆಸ್ಟ್ ಉದಾಹರಣೆ ಹೇಳ್ಬೇಕಂದ್ರ, first plastic pipe Ashirwad motor ಬಿಡಿಸೋ pipe ಬಂದಿತ್ತಲ್ಲ, ಯಾರು ಒಬ್ರ ಚಲೋ ಐತ ತೊಗೊಂಬಂದ್ರೇನು? ಕೆಬ್ಬಣದನ್ನ ತಡಿವಲ್ಲ ಅವನು, ನಾವೇನ್ ತಡಿತಾವ ಮಾರಾಯ ಅಂದ್ರಿ, ಹೌದಾ? ಆಮೇಲೆ ಅದನ್ನ ತಂದ ನಿಮಗೆ ಏನಾರ ಮಾಡಿ ಕೊಟ್ಟು ಹೋದ್ರು. ಕೊಟ್ಟು ಹೋಗೋಣ. ಈಗ ಏನಂತೀರಿ ನೀವೆಲ್ಲರೂ? ಈಗ ಏನಂತೀರಿ ಎಲ್ಲರೂ? ಆಶೀರ್ವಾದ ಪೈಪ್ ಚಲೋ, ಜಂಗ್ ಹತ್ತೀವ್ರಿ ಸರ್ ಅಂತೀರಿ. ಇಲ್ಲಿ ಈಗ ಮನಸ್ಥಿತಿ ಚೇಂಜ್ ಆಗ್ತಿಲ್ಲ ನಿಮ್ದು. ಆಮೇಲೆ ಡ್ರಿಪ್ ಫಸ್ಟ್ ಬಂತಲ್ಲ, ಡ್ರಿಪ್ ಜಗತ್ನ್ಯಾಗ ಡ್ರಿಪ್ ಪೈಪ್, ನೀರಿಂದ ಡ್ರಿಪ್ ಪೈಪ್. ಈ ಕಡೆ ನಿಮ್ಗೆ ನೀರು ಸಾಕಷ್ಟು ಐತಿ, ಏನು ಅನ್ಸಂಗಿಲ್ಲ. ಆ ಕಡೆ ಎಲ್ಲ ಡ್ರಿಪ್ ಪೈಪ್ ಬಂತು. ಡ್ರಿಪ್ ಪೈಪ್ ಬಂದಾಗ ಏನು ವಿಚಾರ ಮಾಡಿದ್ರು ರೈತರು? ಇಷ್ಟು ದಬಾಶ್ ನೀರು ಹಾಸಿದ್ರನ ಬೆಳೆಯಂಗಿಲ್ಲ, ಇದು ಕಣ್ಣ ನೀರು ಬಿದ್ದಂಗ ಇದು ಬೀಳೋದು ಯಾವಾಗ ಹೇಳೋದು ನಾನು ಕಬ್ಬ ಅಂದಿರು ಅಂದಾರಲ್ಲ ಅವಾಗ ಅಂದಾರಲ್ಲ. ಆ ಅಂದ ನಂತರ ಅವ್ರೇನು ಅವ್ರೇನು ಪೈಪ್ ತೊಗೊಂಡು ಹೋದ್ರನ್ ಒಳ್ಳೆ ಅವ್ರೇನು ಮಾಡಿದ್ರು, ಒಂದು ಒಂದು ಸಾಲಿಗೆರೆ ಹಾಕಿ ನೋಡ್ರಿ, ಒಂದು ಇಟ್ಟು ನೋಡ್ಯಾರ ನೋಡ್ರಿ ನಮ್ದು ಅಂತೇಳಿ ಕೊಟ್ರು ನಿಮಗೆ. ಅವಾಗ ಗೊತ್ತಾತ್ ನಿಮಗೆ, ಬರೀ ವಾಲ್ ತಿರ್ಗಿಸಿದ್ರು ನೋಡಿ ಕಬ್ಬು ಹತ್ತು ಹತ್ಬಿಟ್ಟು ಹೇಳಕತ್ತಲ್ಲ, ಇದು ಯಾವ್ದಕ್ಕೆ ಮರ ಚಲೋ ಐತಿಲ್ಲ ಅಂತೇಳಿ. ಅವಾಗ ಅಂದ್ರೆ ಏನ್ರಿ ಇದ್ರ ಅರ್ಥ? ಇದ್ರ ಅರ್ಥ ಏನ? ನಾವು ಎಲ್ಲಿವರೆಗೆ ನಮಗೆ ಅರ್ಥ ಆಗಂಗಿಲ್ಲ ಅಲ್ಲಿವರೆಗೆ ನಾವು ಅದನ್ನ ನಂಬಂಗಿಲ್ಲ ನಂಬಂಗಿಲ್ಲ.
ನಂಬಂಗಿಲ್ಲ.
ಈಗ ಕೆಲವೊಬ್ಬರ ಹೊಸದಾಗಿ ಬಂದಿರಿ ನೀವು, ಇವ್ರು ಹೇಳೋದು ಕರೆನೋ ಸುಳ್ಳೋ ಗೊತ್ತಿಲ್ಲ. ಕೆಲವರು ಯೂಸ್ ಮಾಡಿದವರು ನಾ ಮಾಡೇನಿ ಬಾ ನಾ ತೋರಿಸ್ದ ನಾವು, ಹೌದಾ? ಹಿಂಗ ಈ ಬಿಸ್ನೆಸ್ದಾಗ ಇದು ಇದು ಆಯ್ತು, ಪ್ರಾಡಕ್ಟ್ ಯೂಸ್ ಮಾಡಿದ್ದು, ರಿಸಲ್ಟ್ ಬಂದದ್ದು, ಇದೆಲ್ಲ ಆಯ್ತು.
ಏನು ಮಹಾ ರೀ ಸರ್, ಇದನ್ನ ಎಲ್ಲಾರು ಮಾಡ್ತಾರಲ್ರಿ, ನಮ್ಮನ್ನ ಇಲ್ಲಿ ಯಾಕೆ ಕರ್ಸಿದ್ರಿ ಹೇಳ್ರಿ? ಹೌದಿಲ್ಲ? ಈಗ ನೀವು ಗೊಬ್ಬರ ಅಂಗಡಿಗೆ ಹೋಗಿ ಗೊಬ್ಬರ ತೊಗೊಂಡ್ಬರ್ತೀರಿ, ಏನೇನೋ ತೊಗೊಂಡ್ಬರ್ತೀರಿ, ನಿಮಗೇನು ಪರ್ಸೆಂಟೇಜ್ ಐತಾ? ನಿಮಗೇನಾರ ಕೊಡ್ತಾರಾ? ನೀವು ಗೊಬ್ಬರ ತೊಗೊಂಬರ್ತೀರಿ, ಅವ್ರ ಟಾರ್ಗೆಟ್ ಪೂರ್ತಿ ಮಾಡಿ ಗೋವಾನೋ ಫಾರಿನೋ ಏನೇನೋ ಟೂರ್ ವಿನ್ನರ್ ಮಾಡಿ ಅಡ್ಡಾಡಿ ಬರ್ತಾರೆ. ಖರ್ಚು ಮಾಡೋರು ಯಾರು? ನೀವು. ಚೈನಿ ಹೊಡೆಯೋರು ಯಾರು? ಆ ಅವರು. ಈಗ ನಾವು ನಿಮಗೆ ಹೇಳಕ್ ಬಂದದ್ದು ಏನಂದ್ರ, ನೀವು ಯೂಸ್ ಮಾಡ್ರಿ, ಯೂಸ್ ಮಾಡಿಸ್ರಿ, ಆ ನಂತರ ಅದ್ರ ಲಾಭ ತಗೋರಿ, ಇನ್ಕಮ್ ಮಾಡ್ಕೋರಿ. ಕಂಪ್ನಿ ಇಡುವಂತ ಟೂರಿಗೆ ಎಲ್ಲಾರು ನೀವು ಬರ್ರಿ ಅಂತ ಹೇಳಿ ನಾವು ಇಲ್ಲಿ ನಿಮ್ಮನ್ನು ಕರೆಸೀವಿ. ಅದಕ್ಕೆ ನಾವು ನಿಮಗೆ ಈ ಮಾತನ್ನ ಹೇಳಕ. ಅದರ ಸಲುವಾಗಿ ನೀವು ರಿಸಲ್ಟ್ ಬರುವವರೆಗೆ ನಿಂದಿರಬಾರ್ದು. ರಿಸಲ್ಟ್ ಬ ಬರಂಗಿಲ್ಲ ಅನ್ನೋ ಶಬ್ದನೇ ಇಲ್ಲ. ಯಾರೋ ಆಗಲಿ ಬಂದ ಕೂಡಲೇ ಯಾರೂ ನಂಬಂಗಿಲ್ಲ, ತೋರ್ಸ್ರಿ ಬರ್ರಿ ಆ ನಂತರ ಹೇಳ್ರಿ ಅಂತ. ಹೌದಾ? ಅದಕ್ಕೆ ಇಲ್ಲಿ ಈಗ ಸದ್ಯ ರಿಸಲ್ಟ್ ಬಗ್ಗೆ ಅಂತೂ ಏನೂ ಟೆನ್ಷನ್ ಇಲ್ಲ, ರಿಸಲ್ಟ್ ತಗೊಂಡವ್ರು ಸಾಕಷ್ಟು ಜನ ಅದಾರ. ಈಗ ನಿಮ್ಮ ಕೆಲಸ ಏನ, ಇವತ್ತ ಬಂದವ್ರ ಕೆಲಸ ಏನ, ಏನ್ ಕೆಲಸಪ್ಪ ಅಂದ್ರ, ನಾವು ರೈತರ ಕಡೆ ಪ್ರಾಡಕ್ಟ್ ತಗೊಂಡು ಹೋಗ್ತೀವಲ್ಲ, ಈಗ ನೀವು ಯಾರೇ ಈಗ ರೈತರಿಗೆ ಈಗ ನೀವು ಯೂಸ್ ಮಾಡಿದವ್ರು ಅದಿರಿ, ಅಥವಾ ನಿಮ್ಮ ಕಡೆ ತಗೊಂಡು ಬಂದವರು ಇರ್ಬೋದು, ನಾಳೆ ನೀವು ಇನ್ನೊಬ್ಬರ ಕಡೆ ತಗೊಂಡು ಹೋಗುವಂತ ಪರಿಸ್ಥಿತಿನೂ ಬರ್ಬೋದು. ಅವಾಗ ಬಂದಾಗ ನೀವು ಏನು ಹೇಳ್ಬೇಕು, ಹೆಂಗೆ ಮಾತಾಡಬೇಕು? ನೀವು ಮೊದಲ ನಿಮ್ಮ ಬೆಳಿಗ್ಗೆ ಹೊಡಿಕಿಂತ ಮುಂಚೆದ ಒಂದು ಫೋಟೋ ಇರ್ಬೇಕು ನಿಮ್ಮ ಹತ್ತಕ್ಕೆ. ಯಾಕಂದ್ರೆ ಎಲ್ಲರ ಕಡೆ ಆಂಡ್ರಾಯ್ಡ್ ಮೊಬೈಲ್ ಅದಾವು, ಏನೂ ಚಿಂತಿಲ್ಲ. ಈಗ ಬೆಳಿಗ್ಗೆ ಹೊಡಿಕಿಂತ ಮುಂಚೆದ ಒಂದು ಫೋಟೋ ಇರಬೇಕು, ಬೆಳಿಗ್ಗೆ ಹೊಡೆದ ನಂತರ ಬಂದಂಥದ್ದು ಒಂದು ಫೋಟೋ ಇರ್ಬೇಕು ನಿಮ್ಮ ಕಡೆ ಫಸ್ಟ್ ಇದು. ಆ ನಂತರ ನೀವು ಆ ರೈತರಂತೆ ಹೋಗಿ ಅವ್ರ ಬೆಳೆಯ ಒಂದು ಫೋಟೋ ತೆಗಿಬೇಕು. ಅವಾಗ ಸಂಶಯ ಐತಪ್ಪ, ಇದು ಆಗಂಗಿಲ್ಲ, ಮತ್ತೆ ನಮ್ಮನ್ನು ಬಿಸಿ ಹಾಲ ಅಂತಿರ್ತಾರ ಅವರು. ಅವಾಗ ನಾವೇನು ಹೇಳ್ಬೇಕು, ನೋಡಪ್ಪ ನಾ ಹಿಂಗೆ ಮಾಡೇನಿ, ಮೊದಲಿನ ಫೋಟೋ ಇದು, ಆಮೇಲಿನ ಫೋಟೋ ಇದು, ಇದಕ್ಕೆ ಇದನ್ನ ಹಾಕೋದ್ರಿಂದ ಇದು ಚಲೋ ಆಕತಿ, ಭೂಮಿ ಹಾಳಾಗಂಗಿಲ್ಲ, ಗೊಬ್ಬರ ಹಾಕೋದ್ರಿಂದ ಈಗ ಈಗ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಇರುವಂಥ ಕೆಪಾಸಿಟಿ ಭೂಮಿಗೆ ಇವತ್ತಿಲ್ಲ, ಇನ್ನೊಂದು ಐವತ್ತು ವರ್ಷ ಬಿಟ್ರೆ ಅದು ಉಳಿಯಂಗಿಲ್ಲ. ಭೂಮಿನೇ ಬೆಳಿಲಿಲ್ಲ ಅಂದ್ರೆ
ಬದುಕುದಿಲ್ಲ.
ತಿನ್ನೋದೇನ ನೋಡಿ ತಿನ್ನಕ್ಕಾಗತ್ತಾ? ಇಲ್ಲ. ಏನು ಬೇಕಾದ್ರೆ ರೆಡಿ ಮಾಡ್ಬೋದು ಜಗತ್ತಿನಾಗ, ಅನ್ನ ರೆಡಿ ಮಾಡಕ್ಕಾಗೋದಿಲ್ರಿ. ಅನ್ನ ರೆಡಿ ಮಾಡಕ್ ಯಾರು ಬೇಕು?
ರೈತರು ಬೇಕು,
ರೈತ ಬೇಕು. ರೈತಗೆ ಏನ್ ಬೇಕು?
ಭೂಮಿ ಬೇಕು,
ಭೂಮಿ ಜೀವಂತ ಬೇಕೋ ಏನು ಹೋಗಿರ್ಬೇಕು?
ಏ ಜೀವಂತ ಬೇಕು.
ಅದನ್ನ ಜೀವಂತ ಇಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಅದಕ್ಕೆ ಏನು ಬೇಕಾದ್ರೆ ಸರಿ ಕುಡಿಸ್ಬೇಕಾ, ಏನ್ ಮಜ್ಜಿಗೆ ಕುಡಿಸ್ಬೇಕಾ? ಈಗ ಕುಡ್ದಾಗ ಮನುಷ್ಯ ಹೆಂಗ್ ಮಾಡ್ತಾನ್ರಿ? ನಾವು ಇದನ್ನ ಪೂರಾ ಖರೀದಿನ ಮಾಡ್ತಾನ ತಾನ. ಇಳಿತಂದ್ರ ಏ ಇಪ್ಪತ್ತು ರೂಪಾಯಿ ಕೊಡುವ ಅಂತ. ವ್ಯತ್ಯಾಸ ಅದ ರೀ. ಭೂಮಿನೂ ಹಂಗ ಅಂತೈತಿ. ಅದನ್ನ ಗೊಬ್ಬರ ಹಾಕಿದಾಗ ದಣ್ಣತ್ ಎದ್ದು ಬಿಡ್ತೈತಿ, ಅದ್ರ ಕೆಪಾಸಿಟಿ ನಿಂತಿಲ್ಲ, ಅದ್ ನಿಂತು ಬಿಡ್ತೈತಿ. ಅದಕ್ಕೆ ನಾವು ನೀವು ಎಲ್ಲರೂ ಕೂಡಿ ಮಾಡ್ಬೇಕಾಗೈತಿ ಏನಂದ್ರ, ನಮ್ಮ ಮುಂದೆ ಬರುವಂತ ಪೀಳಿಗೆಗೆ ಒಳ್ಳೆ ಭೂಮಿ ಕೊಡ್ಬೇಕಾಗೈತಿ. ಈಗ ಈ ಕಡೆ ನಿಮ್ ಕಡೆ ಜವಳ ಅಂತಾರ, ಅದಕ್ಕೆ ಆಗೈತಿಲ್ಲೋ ಗೊತ್ತಿಲ್ಲ. ನೀವು ಹತ್ತನೇ ತಾಲೂಕ ಕಡೆ ಹೋದ್ರಿ ಅಂದ್ರ, ಈ ಕಡೆ ಹೊಳಿ ದಂಡಿ ಊರ್ ಕಡೆ ಹೋದ್ರಿ ಅಂದ್ರ ಯಾವ ಬೆಳೆನೂ ಬರಲ್ಲ ಅಲ್ಲಿ. ಒಂದು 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 ಹತ್ತು ಇಂಚ್ ಕೆಳಗೆ ಪೂರಾ ನೀರ್ ಐತಿ ಅಲ್ಲಿ. ಹತ್ತು ಇಂಚ್ ಅಷ್ಟ ಮಣ್ಣು ಐತ್ರಿ, ಅದ್ರ ಕೆಳಗೆಲ್ಲ ನೀರ್ ಐತಿ. ಯಾರಿಗಾರ ಅನುಭವ ಐತಿ ನಿಮ್ಗೆ? ಯಾಕೆ ಹಿಂಗಾಗೈತ್ರಿ ಇದು? ಮಗ್ಳದ ಎರಡು ಚೀಲ ಡಿ ಡಿ ಎ ಪಿ ಹಾಕ್ತಾನಂದ್ರ ನಾ ಏನ್ ಕಡಿಮೆ, ನಂದು ಮೂರು, ನಿಂದ ಮೂರು ಅಂದ್ರೆ ಇನ್ನೊಬ್ಬ ಮಗಳನವ ನಾಲ್ಕು, ಅಚ್ಚ ಕಡವ ಐದು. ಮುಂದಿನ ವರ್ಷ ಕುಂದ್ರತಮ್ಮ ನಿನ್ ಭೂಮಿ ಬೆಳೀಲಿ. ಅದಕ್ಕೆ ನಾವೇನ್ ಮಾಡ್ಬೇಕಾಗೈತ್ರಿ, ಮೊದಲ ಮಣ್ಣ ಪರೀಕ್ಷೆ ಮಾಡಿಸ್ಬೇಕ್ರಿ. ಈಗ ನಾವ್ ಯಾರಿಗಾರ ರೈತರಿಗೆ ಹೇಳ್ತೀವಿ ಮಣ್ಣು ಪರೀಕ್ಷೆ ಮಾಡ್ಬೇಕ್ರಿ ಅಂತ ಹೇಳಿದ ಕೂಡಲೇ ಅವ್ರು ಏನಂತಾರೆ ಗೊತ್ತಂದ್ರೆ, ನಮಗೆ ಫಸ್ಟ್ ಕೇಳುವಂತ ಪ್ರಶ್ನೆ ಅದನ್ನ, ನಮ್ಮ ಅಜ್ಜ ಮುತ್ತನ ಕಾಲದಿಂದ ಭೂಮಿ ಮಾಡ್ಕೊತ ಬಂದೀವಿ, ಅವ್ರು ಯಾರು ಪರೀಕ್ಷೆ ಮಾಡಿಸಿಲ್ಲ, ಈ ಯಾವ ತಿಮ್ಮನಗೌಡ ಮರ, ನೀವು ಯಾರು ತಿಮ್ಮನಗೌಡ ಹೆಸರಿದ್ರೆ ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ನೀ ಯಾವ ಮರ ನಮಗ್ ಹೇಳಕ್ ಬಂದಿ ಅಂತ ಅಂದವ್ರು ಹೋದಾರ. ಅದರ ಮಹತ್ವವನ್ನ ಅವ್ರಿಗೆ ನಾವು ತಿಳಿಸ್ಕೊಡ್ಬೇಕು. ಈಗ ನೀವು ಹಾಸ್ಪಿಟಲ್ಗೆ ಹೋಗ್ತೀರಿ, ಹಾಸ್ಪಿಟಲ್ಗೆ ಹೋದ ಕೂಡಲೇ ಮೊದಲು ಏನ್ ಮಾಡ್ತಾರೆ ನಿಮ್ಗ? ಸಾದಾ ಹಾಸ್ಪಿಟಲ್ಗೆ ಹೋದ್ರೆ ಮಕೋಪ ಅಂತಾರ, ಎಡಕರ ಬಳಕರ ಒಂದು ಹೊಡಿತಾರ, ಆಮೇಲೆ ಹೋಗಂತಾರ. ಅದಕ್ಕಿಂತ ಹೆಚ್ಚಾತಾರ ನೀವು ಎಲ್ಲಿ ಹೋಗ್ತೀರಿ? ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗ್ತೀರಿ. ಅಲ್ಲಿ ಹೋದ ಕೂಡಲೇ ಏನ್ ಮಾಡ್ತಾರ? ಏನ್ ಮಾಡ್ತಾರೆ? ಒಬ್ಬರೇ ಮಾತಾಡ್ತಾರೆ ಜೋಡಿ ಬ್ಲಡ್ ಚೆಕ್ ಮಾಡ್ತಾರ. ಅವು ಮೊದಲು ಚುಚ್ಚಿ ಕಳಿಸಿದ್ದಲ್ಲ, ಮತ್ತೆ ಅದೇನು ಕೆಲಸ ಆಗಿಲ್ಲ. ಅದಕ್ಕೆ ನೀವು ಎಲ್ಲಿ ಹೋದ್ರಿ? ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋದ್ರಿ. ಅವಾಗ ನಿಮ್ ಬ್ಲಡ್ ತೆಗಿತಾರ, ತೆಗೆದ ಟೆಸ್ಟ್ ಮಾಡ್ತಾರ, ಏನಾಗೈತಪ್ಪ ಇವಾಗ, ಆಮೇಲೆ ಅವ್ನ ರೋಗ ಏನೈತಿ ಏನಾಗೈತಿ ಎಲ್ಲ ನೋಡಿದಾಗ ಕರೆಕ್ಟ್ ಅಲ್ಲೇ ಬಟ್ ಇಟ್ರೆ ನಿಮ್ಗೆ ಆರಾಮಾಕೈತಿ. ಮತ್ತು ನೀವು ಬರೇ ಊರಾಗ ಹೋಗಿ ಹೊಡಸ್ಕೊತ್ ಕೂತ್ರ ನಾವು ನಿನ್ನೆ ಚಲೋ ಇದ್ದೋ ಮರಯ್ಯ, ಇವತ್ತೇನು ಹೋಗ್ಯಾರ ನೋಡೋದು. ಇಂಥ ಪರಿಸ್ಥಿತಿ ನಮ್ಮ ಭೂಮಿಗೆ ಬಂದೈತಿ. ಅದರ ಸಲುವಾಗಿ ನೀವು ಮೊದಲ ರೈತರಿಗೆ ಏನು ಹೇಳ್ಬೇಕು, ಭೂಮಿ ಮಣ್ಣನ್ನ ಪರೀಕ್ಷೆ ಮಾಡಿ. ಪರೀಕ್ಷೆ ಮಾಡಿದ ನಂತರ ಅದ್ರ ರಿಸಲ್ಟ್ ಬರ್ತೈತ್ರಿ. ಅದಕ್ಕೆ ಏನು ಕಡಿಮೆ ಐತೆ ಅಟ್ಟ ಹಾಕ್ಬೇಕು.